Taste Daily. Taste the Daily.
Dharwad ಮುನ್ಸಿಪಾಲ್ಟಿಗಾಗಿ credit war. Credit ವಾರ್ನಿಂದ ಪಾಲಿಕೆ ರಚನೆ ಪ್ರಕ್ರಿಯೆ ವಿಳಂಬ. ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ರಚನೆಯ ಪ್ರಕ್ರಿಯೆ. ಬಿಜೆಪಿ ಕಾಂಗ್ರೆಸ್ ಮುಖಂಡರ ನಡುವೆ ಕ್ರೆಡಿಟ್ ವಾರ್. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಬಿಜೆಪಿಯ ಆಡಳಿತ. ಧಾರವಾಡಕ್ಕೆ ಪ್ರತ್ಯೇಕ ಮಹಾನಗರ ಪಾಲಿಕೆ ರಚಿಸುವುದಕ್ಕೆ ಒಪ್ಪಿಗೆ ಒಪ್ಪಿಗೆ ಸೂಚಿಸಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಠರಾವು ಸ್ವೀಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಕೆ ಮಾಡಲಾಗಿತ್ತು. ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿ ಕ್ರೆಡಿಟ್ ಅನ್ನು ಪಡೆದಿದ್ದ ಬಿಜೆಪಿ ನಾಯಕರು ಬಳಿಕ ಡಿಸೆಂಬರ್ನಲ್ಲಿ ರಾಜ್ಯ ಸಚಿವ ಸಂಪುಟದಲ್ಲಿ ಒಪ್ಪಿಗೆ ನೀಡಲಾಗಿತ್ತು. ಈ ವೇಳೆ ಇದು ತಮ್ಮ ಸಾಧನೆ ಅಂತ ಬಿಂಬಿಸಿಕೊಂಡಿದ್ರು ಕಾಂಗ್ರೆಸ್ನ ಮುಖಂಡರುಗಳು. ಬಳಿಕ ಮೇ ತಿಂಗಳಲ್ಲಿ ರಾಜ್ಯಪಾಲರ ಅನುಮೋದನೆಗೆ ಪ್ರಸ್ತಾವನೆ ಸಿಗ ಮಾಡಲಾಗತ್ತೆ. ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ರಚನೆ ಸಂಬಂಧ ಪ್ರಸ್ತಾವನೆ ಆಗತ್ತೆ. ಆದ್ರೆ ನಾಲ್ಕೇ ತಿಂಗಳು ಕಳೆದ್ರೂ ಕೂಡ ರಾಜ್ಯಪಾಲರಿಂದ ಅನುಮೋದನೆ ಅನ್ನೋದು ಸಿಕ್ಕಿಲ್ಲ. ಹಾಗಾಗಿ ಕ್ರೆಡಿಟ್ ವಾರ್ ಅನ್ನೋದು ನಡೀತಾ ಇದೆ. ನಮ್ಮಿಂದ ಆಯ್ತು, ನಾವೇ ಮಾಡಿಸಿದ್ದು, ಇದು ನಡೀತಾ ಇರೋದು.
ಮಾಡಿದ್ದೇವೆ ಹಿಂದೂ ಕೂಡ, ಈಗೂ ಕೂಡ ಒತ್ತಾಯ ಮಾಡ್ತೇವೆ. ಅವ್ರು ಎಲ್ಲಿ ಯಾಕೆ ಸ್ಟಕ್ ಆಗೈತೆ ಅದನ್ನು ವಿಚಾರ ಮಾಡಿ ಲಘುನ ಅದನ್ನು ಕಾರ್ಯರೂಪಕ್ಕೆ ತೊಗೊಂಬರುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಲಿ ಅಂತ ನಾವು ಒತ್ತಾಯ ಮಾಡ್ತೇವೆ. ಹೌದು, ಈಗ ಸರ್ಕಾರ ತನ್ನ ರಾಜಕೀಯ ಇಚ್ಛಾಶಕ್ತಿ ತೋರಿಸ್ಬೇಕಾಗೈತೆ, ಅದನ್ನು ಮಾಡಬೇಕಾಗೈತೆ.
ಹ್ಞೂ
ಸರ್ಕಾರಕ್ಕೆ ನಾನು ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ಇನ್ನೊಮ್ಮೆ ಪರ್ಸನಲ್ ಕೂಡ ಹೋಗಿ ಕೊಡಿ ಅದನ್ನು ಒತ್ತಾಯ ಮಾಡ್ತೇನೆ ಇನ್ನೊಮ್ಮೆ.
ಹ್ಞೂ ಯಾವಾಗ ಆಗ್ಬೋದು ಸರ್ ಮಹಾನಗರ ಪಾಲಿಕೆ ಪ್ರತ್ಯೇಕ?
ಮಂತ್ರಿಗಳು ಉತ್ತರ ಕೊಡ್ಬೇಕು ಅದಕ್ಕೆ.
ಹ್ಞೂ ನೀವು ಯಾವಾಗ ಆಗ್ಬೋದು ನಿರೀಕ್ಷೆ ಇದೆ?
ನಮಗೆ ಇಮಿಡಿಯೇಟ್ಲಿ ಆಗಲಿ ಅಂತ ಐತಿ, ಆದ್ರೆ ಅದಕ್ಕೆ ಮಂತ್ರಿಗಳು ಉತ್ತರ ಕೊಡ್ಬೇಕು. ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ದೇವೆ ಹಿಂದೂ ಕೂಡ, ಈಗೂ ಕೂಡ ಒತ್ತಾಯ ಮಾಡ್ತೇವೆ. ಅವ್ರು ಎಲ್ಲಿ ಯಾಕೆ ಸ್ಟಕ್ ಆಗೈತೆ ಅದನ್ನು ವಿಚಾರ ಮಾಡಿ ಲಘುನ ಅದನ್ನು ಕಾರ್ಯರೂಪಕ್ಕೆ ತೊಗೊಂಬರುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಲಿ ಅಂತ ನಾವು ಒತ್ತಾಯ ಮಾಡ್ತೇವೆ. ಹೌದು, ಈಗ ಸರ್ಕಾರ ತನ್ನ ರಾಜಕೀಯ ಇಚ್ಛಾಶಕ್ತಿ ತೋರಿಸ್ಬೇಕಾಗೈತೆ, ಅದನ್ನು ಮಾಡಬೇಕಾಗೈತೆ.
ಹ್ಞೂ
ಸರ್ಕಾರಕ್ಕೆ ನಾನು ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ಇನ್ನೊಮ್ಮೆ ಪರ್ಸನಲ್ ಕೂಡ ಹೋಗಿ ಕೊಡಿ ಅದನ್ನು ಒತ್ತಾಯ ಮಾಡ್ತೇನೆ ಇನ್ನೊಮ್ಮೆ.
ಹ್ಞೂ ಯಾವಾಗ ಆಗ್ಬೋದು ಸರ್ ಮಹಾನಗರ ಪಾಲಿಕೆ ಪ್ರತ್ಯೇಕ?
ಮಂತ್ರಿಗಳು ಉತ್ತರ ಕೊಡ್ಬೇಕು ಅದಕ್ಕೆ.
ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗ್ಬೇಕನ್ನೋದು ಎಲ್ಲರದು ಆಸೆ ಇದೆ, ಎಲ್ಲ ನಮ್ಮ ಧಾರವಾಡದ ಜನತೆಯ ಆಸೆ ಅದು. ಅದರ ಪರವಾಗಿ ಸಾಕಷ್ಟು ಕೆಲಸಗಳಾಗ್ತಾ ಇದ್ದಾವೆ. ಆದಷ್ಟು ಜಲ್ದಿ ಅದು ಆಯ್ತಂತಂದ್ರೆ ನಮಗೂ ಅಭಿವೃದ್ಧಿಗೆ ಅನುಕೂಲ ಆಗ್ತದೆ ಅನ್ನೋದು ನಮ್ದು ವಿಚಾರ. ಅನುದಾನ ಬರ್ತೈತಿ ಮತ್ತು ಸಾಕಷ್ಟು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಬರುವಂಥ ಅನುದಾನಗಳು ಸಪ್ರೇಟ್ ಆಗಿನೇ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಹಾಗಾಗಿ ಅಭಿವೃದ್ಧಿನೂ ಕಾಣ್ತದೆ. ಅದಕ್ಕೆ ತಾವು ಎಲ್ಲರೂ ಅದರ ಪರವಾಗಿ ಸಾಕಷ್ಟು ಸಾರಿ ಮಾಧ್ಯಮಗಳಲ್ಲಿ ಹೇಳಿದ್ದೀರಿ. ಸೊ ಹಾಗಾಗಿ ಆಗ್ಲಿ ಅನ್ನೋದು ಎಲ್ಲರದು ಆಸೆ.
ನೀವೇನು ಒತ್ತಾಯ ಮಾಡ್ತೀರಿ ಮೇಡಮ್? ಎಲ್ಲಿ ಪೆಂಡಿಂಗ್ ಉಳಿದಿದೆ ಮೇಡಮ್, ಏನಾಗ್ತಿತ್ತು?
ಅದು ನನಗೆ ತಿಳಿದ ಪ್ರಕಾರ ರಾಜ್ಯಪಾಲರ ಹಂತದಲ್ಲಿ ರಾಜ್ಯಪಾಲರ ಹತ್ರ ಅದು ಇದೆ ಅಂತ, ಫೈಲ್ ಇದೆ ಅಂತ ನಂಗೆ ತಿಳಿದು ಬಂದಿದೆ. ಸೊ ಅಲ್ಲಿಂದ ಕ್ಲಿಯರ್ ಆಗಿ ಬರುವಂತ ವಿಶ್ವಾಸನೂ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಈ ಕ್ರೆಡಿಟ್ ವಾರ್ ಯಾವ ರೀತಿಯಾಗಿ ನಡೀತಾ ಇದೆ ಈಗ ಅಂತ?
ಆ, ನೀತಿ, ನಾವು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಂದ್ರೆ ರಾಜ್ಯದಲ್ಲಿಯೇ ಅತಿ ದೊಡ್ಡ ಎರಡನೇ ಮಹಾನಗರ ಪಾಲಿಕೆ ಅಂತ ಕರಿತೀವಿ. ಈಗಾಗಲೇ ಈ ಒಂದು ಮಹಾನಗರ ಪಾಲಿಕೆಯನ್ನ ಮತ್ತಷ್ಟು ದೊಡ್ಡದಾಗಿ ಮಾಡಬೇಕು ಅಂತೇಳಿ ಹುಬ್ಬಳ್ಳಿ ಧಾರವಾಡ ಸುತ್ತಮುತ್ತ ಇರುವಂತಹ ನಲವತ್ತಾರು ಹಳ್ಳಿಗಳನ್ನ ಇಲ್ಲಿ ಮಹಾನಗರ ಪಾಲಿಕೆ ಸೇರಿಸಬೇಕು ಅಂತೇಳಿ ನಗರಾಭಿವೃದ್ಧಿ ಪ್ರಾಧಿಕಾರ ಈಗಾಗಲೇ ಮುಂದಾಗಿದೆ. ಇದರ ನಡುವೆ ಇಲ್ಲಿ ಅಂತಂದ್ರೆ ಎರಡೂ ಮಹಾನಗರ ಪಾಲಿಕೆಯನ್ನ ಹುಬ್ಬಳ್ಳಿ ಧಾರವಾಡ ಏನಿತ್ತು ಇದನ್ನ ಹುಬ್ಬಳ್ಳಿ ಮಹಾನಗರ ಪಾಲಿಕೆ ಒಂದು, ಧಾರವಾಡ ಮಹಾನಗರ ಪಾಲಿಕೆ ಒಂದು, ಅಂದ್ರೆ ಎರಡು ಮಹಾನಗರ ಪಾಲಿಕೆಯನ್ನ ಮಾಡಿದಾಗ ವಿಶೇಷ ಅನುದಾನಗಳು ಅಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಬರ್ತವೆ. ಎರಡೂ ಮಹಾನಗರ ಪಾಲಿಕೆ ಪ್ರತ್ಯೇಕ ಪ್ರತ್ಯೇಕ ಆದ್ರೆ ಇಲ್ಲಿ ಅಭಿವೃದ್ಧಿ ಆಗ್ತಾವೆ ಅಂತೇಳಿ ಮುಂದಾಲೋಚನೆ ಇಟ್ಟುಕೊಂಡು ಇಲ್ಲಿ ಧಾರವಾಡ ಮತ್ತು ಹುಬ್ಬಳ್ಳಿನ ಪ್ರತ್ಯೇಕ ಮಹಾನಗರ ಪಾಲಿಕೆ ಅಂತೇಳಿ ಕಳೆದ ಡಿಸೆಂಬರ್ ಅಲ್ಲಿ ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ಒಂದು ಠರಾವನ್ನ ಪಾಸ್ ಮಾಡ್ತು. ಈ ಒಂದು ಠರಾವು ಈಗಾಗಲೇ ಅಂತಾರೆ ರಾಜ್ಯ ಸರ್ಕಾರಕ್ಕೆ ಅಂಗಳಕ್ಕೆ ಹೋಯಿತು. ಆ ಠರಾವು ಪಾಸ್ ಆದಾಗ ಇಲ್ಲಿ ಹುಬ್ಬಳ್ಳಿ ಮಹಾನಗರ ಪಾಲಿಕೆಯಲ್ಲಿ ಕಳೆದ ಎರಡು ದಶಕಗಳಿಂದ ಬಿಜೆಪಿಯ ಪಕ್ಷವೇ ಇಲ್ಲದ್ರೆ ಅಧಿಕಾರ ಇರೋದ್ರಿಂದ ಇದನ್ನ ನಾವೇ ಮಾಡಿದೇವಿ, ನಾವೇ ಇದನ್ನ ಪ್ರತ್ಯೇಕ ಮಹಾನಗರ ಪಾಲಿಕೆಯನ್ನ ಮಾಡಿದೇವಿ ಅಂತೇಳಿ ಈ ಸಂಪುಟಕ್ಕೆ ಇಲ್ಲಿ ಅಂತಂದ್ರೆ ಒಂದು ಕ್ರೆಡಿಟ್ ವಾರನ್ನ ತೆಗೆದುಕೊಂಡಿತು. ಇದರ ನಡುವೆ ಇಲ್ಲಿ ಅಂತಂದ್ರೆ ಇದು ಪ್ರತ್ಯೇಕ ಮಹಾನಗರ ಪಾಲಿಕೆ ಠರಾವು ಪಾಸ್ ಮಾಡಿದ್ರು, ಅದು ರಾಜ್ಯ ಸರ್ಕಾರಕ್ಕೆ ಹೋಯ್ತು. ರಾಜ್ಯ ಸರ್ಕಾರ ಇಲ್ಲದ್ರೆ ಸಚಿವ ಸಂಪುಟದಲ್ಲಿ ತೀರ್ಮಾನ ಆಗ್ಬೇಕಾಗಿತ್ತು. ಸಚಿವ ಸಂಪುಟದಲ್ಲಿ ತೀರ್ಮಾನ ತೀರ್ಮಾನ ಮಾಡುವಂತ ಕೆಲಸವನ್ನು ಸಹ ಇಲ್ಲದ್ರೆ ಸರ್ಕಾರ ಮಾಡ್ತು. ಅವಾಗ ಇಲ್ಲಿದ್ದಂತಹ ಕಾಂಗ್ರೆಸ್ ಮುಖಂಡರು ನಾವು ಇದನ್ನ ಅಂತಂದ್ರೆ ನಮ್ಮ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ, ಹೀಗಾಗಿ ನಾವು ವಿಶೇಷವಾಗಿ ಒಂದು ಮುಂದಾಳತ್ವವನ್ನು ತೆಗೆದುಕೊಂಡು ಒಂದು ಠರಾವನ್ನ ಪಾಸ್ ಮಾಡಿದ್ವಿ ಮತ್ತೆ ನೀವು ಠರಾವ್ ಪಾಸ್ ಮಾಡಿದ್ವಿ, ಆದ್ರೆ ಸಚಿವ ಸಂಪುಟದಲ್ಲಿ ನಾವು ತೀರ್ಮಾನ ತೆಗೆದುಕೊಂಡಿದ್ದೀವಿ, ಹೀಗಾಗಿ ಈ ಕ್ರೆಡಿಟ್ ನಮಗೆ ಸಲ್ಲಬೇಕು ಅಂತೇಳಿ ಇಲ್ಲಿ ಕಾಂಗ್ರೆಸ್ ಮುಖಂಡರು ಮಾತು ಹೇಳಿದ್ರು. ಹೀಗಾಗಿ ಎರಡೂ ಇಲ್ಲಿ ಮತ್ತೆ ಅದು ಅಷ್ಟೇ ಸಹಿತ ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಸುತ್ತಮುತ್ತಲೂ ಸಹ ಇಲ್ಲಿ ಅಂದ್ರೆ ಬಿಜೆಪಿಯವರು ಕೆಲವೊಂದಿಷ್ಟು ಕಡೆ ತಮ್ಮ ಬ್ಯಾನರ್ಗಳನ್ನ ಹಾಕಿಕೊಂಡ್ರೆ, ಕಾಂಗ್ರೆಸ್ನವರು ಸಹ ಇಲ್ಲಿ ಅಂದ್ರೆ ನಮ್ಮ ಬ್ಯಾನರ್ ತಮ್ಮ ತಮ್ಮ ಬ್ಯಾನರ್ಗಳನ್ನ ಹಾಕಿಕೊಂಡ್ರು. ಪ್ರತ್ಯೇಕ ಮಹಾನಗರ ಪಾಲಿಕೆಗೆ ಶ್ರಮಿಸಿದವರಿಗೆ ಇಲ್ಲಿ ಅಂದ್ರೆ ಅಭಿನಂದನೆಗಳು ಸಲ್ಲಿಸುವಂತಹ ಬ್ಯಾನರ್ಗಳು ಹುಬ್ಬಳ್ಳಿ ಧಾರವಾಡದಲ್ಲಿ ಕಂಡು ಹೋದ್ರು. ಆದ್ರೆ ಕಳೆದ ಒಂದು ವರ್ಷದಿಂದಲೂ ಸಹ ಇಲ್ಲಿ ಅಂತಾರೆ ಪ್ರತ್ಯೇಕ ಮಹಾನಗರ ಪಾಲಿಕೆ ರಾಜ್ಯ ಸರ್ಕಾರ ಸಚಿವ ಸಂಪುಟ ಆಯಿತು, ಸಾಮಾನ್ಯ ಸಭೆಯಲ್ಲಿ ಠರಾವು ಪಾಸ್ ಆಯಿತು. ಈಗ ರಾಜ್ಯಪಾಲರ ಅಂಗಳದಲ್ಲಿ ಈ ಒಂದು ತೀರ್ಮಾನ ಆಗ್ಬೇಕಾಗಿದೆ. ಇದರ ಮುಂಚೆನೆ ಇಲ್ಲಿ ಅಂದ್ರೆ ಈ ಒಂದು ಕ್ರೆಡಿಟ್ ವಾರ್, ಈ ಇಬ್ಬರು ಕಾಂಗ್ರೆಸ್ ಮತ್ತು ಬಿಜೆಪಿಯವರ ಒಂದು ಕ್ರೆಡಿಟ್ ವಾರ್ ನಡುವೆ ಇಲ್ಲಿ ಅಂದ್ರೆ ದೊಡ್ಡದಾದಂತಹ ಕೊಕ್ಕೆ ಪ್ರತ್ಯೇಕ ಮಹಾನಗರ ಪಾಲಿಕೆ ಬಿದ್ದಿದೆ. ಹೀಗಾಗಿ ತಮ್ಮ ತಮ್ಮ ಕ್ರೆಡಿಟ್ ವಾರ್ಗೆ ಮಹಾನಗರ ಪಾಲಿಕೆ ಅಭಿವೃದ್ಧಿ ಆಗ್ಬೇಕಾಗಿತ್ತು ಮತ್ತು ಇದರ ನಡುವೆ ಅಂದ್ರೆ ಪ್ರತ್ಯೇಕ ಇಲ್ಲಿ ಈಗಾಗಲೇ ಅಂತಂದ್ರೆ ಆಗ್ಬೇಕಾಗಿತ್ತು. ತಮ್ಮ ತಮ್ಮ ಕ್ರೆಡಿಟ್ ವಾರ್ಗೆ ಇದು ಬಲಿಯಾಗಿದೆ ನೀತಿ.
ಓಕೆ, thank you Yallappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.